ಈಶ್ವರಪ್ಪರನ್ನು ದೆಹಲಿಗೆ ಕರೆದಿರುವ ಬಗ್ಗೆ ಮಾಧ್ಯಮಗಳ ಮೂಲಕ ತಿಳಿದಿದ್ದು, ಭೇಟಿಗೆ ಅವಕಾಶ ಕೊಟ್ಟಿಲ್ಲ ಅನ್ನೋದು ಮಾಧ್ಯಮಗಳ ಮೂಲಕ ಗೊತ್ತಾಗಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು.
ಹುದ್ದೆ ತೆಗೆದುಕೊಂಡಿದ್ದಾರೆ. ನಮ್ಮ ಲೋಕಸಭಾ ಕ್ಷೇತ್ರದ ಎಲ್ಲ ಬೂತ್ಗಳಲ್ಲಿ, ಮಹಾನಗರದಲ್ಲಿ, ಒಟ್ಟಾರೆ ಬೂತ್ಗಳಲ್ಲಿ ಮಹಾನಗರದಲ್ಲಿ ಸುಮಾರು ಒಂಬೈನೂರು ಬೂತ್ಗಳು ಬರ್ತವೆ, nearly about nine hundred booth. ಈ ಬೂತ್ಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೂತ್ ಕಮಿಟಿಗಳು ಈಗಾಗಲೇ ರಚನೆ ಆಗಿದೆ, ಅದರ ವೆರಿಫಿಕೇಷನ್ನು ಆಗಿದೆ. ಯಾಕಂದ್ರೆ ಬೂತ್ಗಳ ವ್ಯಾಪ್ತಿನೇ ಇಷ್ಟು ದೊಡ್ಡದಾಗಿ ಬಿಡ್ತದೆ, ಅನೇಕ ಸರ್ತಿ ಮಾಡಿವಿ ಅಂತ ಹೇಳಿದರೆ ಗೊತ್ತಾಗಲ್ಲ. ಹಾಗಾಗಿ ಇದಕ್ಕೊಂದು ವೆರಿಫಿಕೇಷನ್ ಪ್ರೊಸೆಸ್ಸನ್ನು ನಮ್ಮ ಈಗಿನ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ರಾಷ್ಟ್ರೀಯ ಅಧ್ಯಕ್ಷರಿದ್ದಾಗ ಒಂದು ಇದಕ್ಕೆ ವೆರಿಫಿಕೇಷನ್ನದೊಂದು ಪ್ರೊಸೆಸ್ ಮಾಡಿಟ್ಟಿದ್ದಾರೆ. ಆ ಪ್ರೊಸೆಸ್ ಪ್ರಕಾರ ವೆರಿಫಿಕೇಷನ್ ಮಾಡಿದ್ದೀವಿ. ಸುಮಾರು ಎಂಟುನೂರ ಐವತ್ತಕ್ಕಿಂತ ಹೆಚ್ಚು ಬೂತ್ಗಳು ಆ್ಯಕ್ಚುಲಿ ಕಾನ್ಸ್ಟಿಟ್ಯೂಟ್ ಆಗಿದ್ದಾವೆ. ಆ ಹಿನ್ನೆಲೆ ಒಳಗೆ ಒಂದು ಹೊಸ ಪ್ರಯೋಗ ಶುರು ಮಾಡಬೇಕು ಅಂತ ಹೇಳಿ ನಮ್ಮ ತಿಪ್ಪಣ್ಣ ಮಜ್ಜಿಗೆಯವರು ರಾಜ್ಯದಲ್ಲಿ ಅಥವಾ ದೇಶದಲ್ಲಿಯೇ ಪ್ರಥಮ ಇರಬೇಕದು, ಎಲ್ಲ ಬೂತ್ ಅಧ್ಯಕ್ಷರ ಮನೆಗೆ ಜಿಲ್ಲಾ ಅಧ್ಯಕ್ಷರ ಭೇಟಿ ಅಂತ ಒಂದು ಕಾರ್ಯಕ್ರಮ ಮಾಡಿದರು. ಆ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಮೊದಲನೆಯ ಬೂತ್ ಅಧ್ಯಕ್ಷ, ಮೊದಲನೇ ಭಾಳ ಹಳೆಯ ಕಾಲದಿಂದ ನಮ್ಮ ಪಾರ್ಟಿಯ ಜೊತೆಗೆ ಜೋಡಿಸ್ಕೊಂಡಿದ್ದಂಥ ನಮ್ಮ ದಲಿತ ಮುಖಂಡರು ಆದಂಥ ಮನೆತನದಿಂದಗೆ ಮನೆತನದಿಂದ ತಲೆ ತಲಾಂತರದಿಂದ ನಮ್ಮ ಜೊತೆಗೆ ಜೋಡಿಸ್ಕೊಂಡಂಥ ಸಿಂಗನಹಳ್ಳಿಯವರು, ಅವ್ರ ಮನೆಗೆ ಇವತ್ತು ಈ ಬೂತ್ ಅಧ್ಯಕ್ಷರ ಭೇಟಿ, ಜಿಲ್ಲಾ ಅಧ್ಯಕ್ಷರ ಬೂತ್ ಅಧ್ಯಕ್ಷರ ಮನೆಗೆ ಭೇಟಿ ಈ ಕಾರ್ಯಕ್ರಮವನ್ನು ನಾವಿಲ್ಲಿ ಉದ್ಘಾಟನೆ ಮಾಡಿದ್ವಿ. ಭಾಳ ಉತ್ಸಾಹದಿಂದ, ಸಂತೋಷದಿಂದ ಇಲ್ಲಿನ ಎಲ್ಲ ಜನ, ಗಂಗಾಧರ ನಗರದ ಎಲ್ಲ ಜನ ನಮ್ಮನ್ನು ಸ್ವಾಗತ ಮಾಡಿದ್ದಾರೆ. ಅವ್ರ ಮನೆಯಲ್ಲಿಯೂ ನಮ್ಮೆಲ್ಲರಿಗೂ ಬಹಳ ಒಳ್ಳೆಯ ರೀತಿಯಿಂದ ಸತ್ಕರಿಸಿ ಹಾರವನ್ನು ಹಾಕಿದ್ದಾರೆ, ಉಪಹಾರವನ್ನು ಹಾಕಿದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದ ಹೇಳ್ತೀನಿ.
ಸರ್, ಈಗ ಪ್ರಚಾರ ಇವತ್ತು ಅಧಿಕೃತವಾಗಿ ನೀವು ಆ, ಪ್ರಮುಖರ ಸಭೆ ಆಯಿತು ಸರ್, ಇವತ್ತಿಂದ ಪ್ರಚಾರಕ್ಕೆ ಹೋಗ್ತಾ ಇದ್ರಿ ಸರ್, ಹೇಗಿದೆ ಆ ವಾತಾವರಣ?
ಅಲ್ಲ, ಪ್ರಚಾರಕ್ಕೆ ನಾವು ಹೋಗ್ಲಿಕ್ಕೆ ಶುರು ಮಾಡಿ ಭಾಳ ದಿವಸ ಆಯಿತು. ನಮ್ಮ ಕನಿಷ್ಠ ಈಗ ಒಂದು ಹತ್ತು ಹದಿನೈದು ಜಡ್ ಪಿ ಇದರಲ್ಲಿ ಸಭೆಗಳು ಮುಗಿದಿದ್ದಾವೆ. ಮತ್ತು ಸಾಮಾಜಿಕ ಮುಖಂಡರನ್ನ ಭೇಟಿ ಮಾಡುವಂಥದ್ದು ನೀವು ಕವರ್ ಮಾಡಿರಿ. ಡೈಲಿ ನಮ್ಮ ಆಫೀಸ್ನಲ್ಲಿಯೂ ನಡೀತಾ ಇದೆ, ಕಾರ್ಯಕರ್ತರ ಸಭೆ ನಡೀತಾ ಇದೆ. ಹಾಗಾಗಿ ಚು ಪ್ರಚಾರದಲ್ಲಿ, ಜನಸಂಪರ್ಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಭಾಳ ಮುಂದಿದೆ ಅನ್ನುವಂಥದ್ದು ನಮ್ಮ ನಮ್ಮ ಕಾರ್ಯಕರ್ತರ ಒಂದು ಪರಿಶ್ರಮದ ಪರಿಣಾಮವಾಗಿ ಭಾಳ ಮುಂದಿದೆ ಅಂತ ನಾನು ಭಾಳ ಅಭಿಮಾನದಿಂದ ಹೇಳ್ತೀನಿ.
ಸರ್,
ಸರ್, ಈಗ
ಕೆಲ ಪಕ್ಷಗಳಲ್ಲಿ ಕೆಲ ಪಕ್ಷಗಳಲ್ಲಿ
ಈಶ್ವರಪ್ಪ ಅವರು ದೆಹಲಿಯಿಂದ ಬರಗೈಲಿ ವಾಪಸ್ ಆಗಿದ್ದಾರೆ. ಅಂದ್ರೆ ಭೇಟಿನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಮಿತ್ ಶಾ ಅವರು.
ಅದು ಅವರು ಕರೆದಿದ್ದಾರೆ ಅನ್ನುವಂಥದ್ದು ನನಗೆ ಪತ್ರಿಕೆ ಮೂಲಕನೇ ತಿಳಿದಿತ್ತು. ಈಗ ಕೊಟ್ಟಿಲ್ಲ ಅನ್ನೋದು ಪತ್ರಿಕೆ ಮೂಲಕ ತಿಳಿದಿದೆ, ಮಾಧ್ಯಮದ ಮೂಲಕ. ನಾನು ಏನಿದೆ ಅಂತ ನಾನು ಮಾತುಕತೆ ಮಾಡ್ತೇನೆ. ಮತ್ತು ಈಶ್ವರಪ್ಪನವರು ನಾನು ಈಗಾಗಲೇ ಹತ್ತು ಬಾರಿ ಹೇಳಿದ್ದೇನೆ, ಭಾಳ ಕರ್ಮಠ ಕಾರ್ಯಕರ್ತರು, ಹೀಗಾಗಿ ಅವ್ರ ಪಕ್ಷದ ಪರವಾಗಿಯೇ ಇರ್ತಾರೆ ಅಂತ ನನಗೆ ವಿಶ್ವಾಸ ಇದೆ.
ಅಲ್ಲ, ಅವರು ಅಮಿತ್ ಶಾ ಅವರು ಇಚ್ಛೆನೇ ಪ- ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ಬೇಕನ್ನೋ ಇಚ್ಛೆ ಇದೆ, ಅದಕ್ಕೆ ಭೇಟಿ ಕೊಟ್ಟಿಲ್ಲ, ಅವಕಾಶ ಕೊಟ್ಟಿಲ್ಲ ಅಂತ ಈಶ್ವರಪ್ಪ ಹೇಳಿದ್ರು.
ಭೇಟಿಗೆ ಅವಕಾಶ ಕೊಟ್ಟಿಲ್ಲ.
ಅಲ್ಲ, ಅದರ ಅದರ ಸಂಪೂರ್ಣ ಸತ್ಯಾಸತ್ಯತೆಯನ್ನು ಅರಿತುಕೊಂಡು ನಾನು ಆಮೇಲೆ ನಿಮಗೆ ಖಂಡಿತವಾಗಿ ಪ್ರತಿಕ್ರಿಯೆ ಕೊಡ್ತೇನೆ.
ಸಿ ಎಂ ಒಂದು ಮಾತು ಹೇಳಿದಾರೆ ಸರ್, ಪ್ರೈಮ್ ಮಿನಿಸ್ಟರ್ ಮಾಡಲಿ ಅಥವಾ ರಾಷ್ಟ್ರಪತಿ ಮಾಡಲಿ, ನಾನು ಬಿಜೆಪಿಗೆ ಹೋಗಲ್ಲ ಅನ್ನೋ ಒಂದು ಮಾತು ಹೇಳಿದ್ದಾರೆ.
ಅವ್ರನ್ನ ಕರೆದಾರೆ ಯಾರು? ನಾವೆಲ್ಲಿ ಕರೆದ್ವಿ ಇನ್ನವ್ರನ್ನ? ಅವರಿಗೆ ಕಾಂಗ್ರೆಸ್ ನೋಡ್ರಿ, ಸಿದ್ದರಾಮಯ್ಯನವ್ರಿಗೆ ಯಾವುದೇ ನೀತಿ ಸಿದ್ಧಾಂತ ಏನೂ ಇಲ್ಲ. ಇದನ್ನು ಫಸ್ಟ್ ಅವರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಸಿದ್ದರಾಮಯ್ಯನವರು ಮೊದಲೆಲ್ಲಿದ್ದರು? ಜೆ ಡಿ ಎಸ್ ತೆಗಿದ್ರು. ಜೆ ಡಿ ಎಸ್ ತೆಗಿದ್ದಾಗ ಏನಂದ್ರೆ ಅವರು ಜೆ ಡಿ ಎಸ್ ಬಿಟ್ಟು ಬಂದು ಈಗ ಹತ್ತು ಹತ್ತು ಹದಿನೈದು ವರ್ಷ ಆಯ್ತು. ಆವಾಗ ಈ ಪ್ರಮಾಣದ ಸೋಷಿಯಲ್ ಮೀಡಿಯಾ ಮೀಡಿಯಾ ಇರಲಿಲ್ಲ. ಇಲ್ಲಾಂದರೆ ಅವರು ಯಾವ್ಯಾವ ರೀತಿ ಸೋನಿಯಾ ಗಾಂಧಿಗೆ ಬೈದಾರೆ ನೋಡಿದ್ರೆ ಸೋನಿಯಾ ಗಾಂಧಿ ಅವ್ರ ಮುಖ ನೋಡಬಾರ್ದು, ಆ ರೀತಿ ಬೈದಾರೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾದ್ರಾ ಇವರೆಲ್ಲರನ್ನು ಹೆಂಗೆ ಬೈದಾರೆ ಅವರು? ಇವ್ರು ಏನೇನು ಬೈದಿದ್ದಾರೆ ಒಂದು ಸ್ವಲ್ಪ ಹಳೆ ಆ ಆ ರೀತಿ ನಾವು ಬೈಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ರಾಜಕೀಯದೊಳಗೆ ಸಭ್ಯ ಭಾಷೆಯನ್ನು ಇಟ್ಕೊಂಡೆ ಟೀಕೆ ಮಾಡಬೇಕು ಅಂಥೇಳಿ ಅಟಲ್ ಬಿಹಾರಿ ವಾಜಪೇಯಿ, ನರೇಂದ್ರ ಮೋದಿಯವರ ಆದರ್ಶವನ್ನು ನಾವು ಪಾಲನೆ ಮಾಡ್ತಾಯಿದ್ದೀವಿ. ಹಾಗಾಗಿ ಆ ಶಬ್ದಗಳನ್ನು ಹೇಳೋದಿಲ್ಲ. ನೀವು ತೆಗೆದು ನೋಡ್ರಿ, ಎಲ್ಲರೂ ಸಿಕ್ಕ ಸಿಗ್ತದೆ. ಅಂಥವ್ರು ಇವತ್ತು ಕಾಂಗ್ರೆಸ್ದಾಗ ರಾಹುಲ್ ಗಾಂಧಿ ಮುಂದೆ ಟೊಂಕ ಬಗ್ಗಿಸಿ ನಿಲ್ತಾರೆ, ಸೊಂಟ ಬಗ್ಗಿಸಿ. ಇವ್ರಿಗೆ ಇವ್ರಿಗೇನು ಬೇರೆದವ್ರ ಬಗ್ಗೆ ಹೇಳ್ತಾರೆ? ಇವ್ರಿಗೆ ನೀತಿ ಸಿದ್ಧಾಂತನೇ ಇಲ್ಲ. ಇವತ್ತು ಕಾಂಗ್ರೆಸ್ ಮೊನ್ನೆನ ಕಾಂಗ್ರೆಸ್ ಏನಾರು ಇವ್ರನ್ನ ಮುಖ್ಯಮಂತ್ರಿ ಮಾಡಿರಲಿಲ್ಲ ಅಂದ್ರೆ ಗೊತ್ತಾಗ್ತೈತಿ ಇವ್ರ ಬಣ್ಣ ಏನಂತ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಅವ್ರ ನಡುವೆ ಏನು ನಡೆದದ ಇದು ಜಗತ್ತಿಗೆ ಗೊತ್ತದ. ಹಾಗಾಗಿ ನಾನು ಅದ್ರ ಬಗ್ಗೆ ಈಗ ಹೆಚ್ಚು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ನಾವು ಅವ್ರನ್ನ ಕರೆದಿಲ್ಲ. ಅವರು ಹಿಂಗಾಗಿ ಅವ್ರು ಈ ಈ ಶಬ್ದ ಯಾಕೆ ಹೇಳಿದ್ರೆ ನನಗೇನು ಅರ್ಥ ಆಗಿಲ್ಲ.
ಸರ್, ಜೂನ್ ನಾಲ್ಕರ ನಂತರ ಸರ್ಕಾರ ಬದಲಾಗುತ್ತಾ ಅಂತೇಳಿ, ಜೂನ್ ನಾಲ್ಕರ ನಂತರ ಸರ್ಕಾರ ಬದಲಾಗುತ್ತಾ ಅಂತೇಳಿ
ಸರ್, ಈಗ ಸಿ ಎಂ ಅವರು ಸಿ ಎಂ ಅವರು ಇದೇ ಇದೇ ಚು ಕೊನೆ ಚುನ
ಸರ್ಕಾರ ಬದಲಾಗತ್ತ ಅಥವಾ ಸಿದ್ದರಾಮಯ್ಯ ಅವ್ರ ಬಣ್ಣ ಬಯಲಾಗತ್ತಾ ಸರ್ ನಿಮ್ಮ ಪ್ರಕಾರ?
ಬೊಮ್ಮಾಯಿ ಬಣ್ಣ ಬಯಲಾಗುತ್ತಾ ಜೂನ್ ನಾಲ್ಕರ ಚುನಾವಣೆ ಫಲಿತಾಂಶ ಪ್ರಕಟ.
ಅದ್ರ ಬಗ್ಗೆ ನನಗೆ ಅವ್ರು ಯಾವ ಹಿನ್ನೆಲೆಯಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ. ನಾನು ಸಿದ್ದರಾಮಯ್ಯನವರು ಸರ್ಕಾರ ಬದಲಾಗತ್ತೆ ಅಂತ ಅನ್ನೋದಕ್ಕಿಂತ ಕಾಂಗ್ರೆಸ್ಸಿನ ಆಂತರಿಕ ಭಿನ್ನಮತ ಭಾಳ ಇದೆ. ಹಿಂಗಾಗಿ ನಾನು ಸಿದ್ದರಾಮಯ್ಯನವ್ರದ್ದು ಏನಾಗತ್ತೆ ಏನಿಲ್ಲ ಭವಿಷ್ಯ ನನಗೆ ಗೊತ್ತಿಲ್ಲ. ಬೊಮ್ಮಾಯಿ ಅವ್ರಿಗೆ ಹೆಚ್ಚು ಅನುಭವ ಇದೆ, ಅವ್ರು ಹೇಳಿರ್ಬೋದು ಏನಾದರೂ. ಆದರೆ ಕಾಂಗ್ರೆಸ್ನಲ್ಲಿನ ಆಂತರಿಕ ಭಿನ್ನಮತ, ಕಾಂಗ್ರೆಸ್ನಲ್ಲಿನ ಅಧಿಕಾರಕ್ಕಾಗಿ ಪೈಪೋಟಿ ಏನಿದೆಲ್ಲ, ಅದರಿಂದ ಸಾಕಷ್ಟು ಸಮಸ್ಯೆಗಳು ನಿರ್ಮಾಣ ಆಗಲಿದೆ.
ಸರ್, ಸಿದ್ದರಾಮಯ್ಯ ಅವರು ಇದೇ ಕೊನೆ ಚುನಾವಣೆ ಅಂದ್ರೆ ಮುಂದಿನ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅನ್ನೋ ಒಂದು ಮಾತು ಹೇಳಿದ್ರು.
ಎಮೋಷನಲ್ ಆಗಿ ಮಾತಾಡ್ತಾರೆ.
ಅವರು ಮೂರು ಸರ್ತಿ ಆಯ್ತು ಈಗ ಹಂಗೆ ಹೇಳ್ತಾ, ಇದೇ ನನ್ನ ಕೊನೆ ಚುನಾವಣೆ, ಇದೇ ನನ್ನ ಕೊನೆ ಚುನಾವಣೆ ಅಂಥೇಳಿ. ಅವರ ಆರೋಗ್ಯ ಒಳ್ಳೇದಿರಲಿ, ಅವರು ಚುನಾವಣೆಯನ್ನು ಸ್ಪರ್ಧಿಸಲಿ ಮತ್ತು ಈ ರೀತಿಯ ಒಂದು ಆರೋಗ್ಯಕರವಾದ ಸ್ಪರ್ಧೆ ನಡೀತಿರಲಿ ಅಂತ ನಾನು ಅವ್ರಿಗೆ ಹಾರೈಸ್ತೇನೆ.
ಸರಿ, ನಾ ರಾಜಕೀಯ ಬಿಟ್ಟು ಇವತ್ತು ಬಿಜಾಪುರದಲ್ಲಿ ಮಗು ಕೊಳವೆ ಬಾವಿಯಲ್ಲಿ ಸಿಗಾಕೊಂಡಿದೆ. ಸಾಕಷ್ಟು ಜಾ ಜಾಗೃತಿ ಮೂಡಿಸಿದ್ರು ಕೂಡ ಇಂಥ ಪ್ರಕರಣಗಳು ಮತ್ತೆ ಮತ್ತೆ.
ನೋಡಿ, ಇದರಲ್ಲಿ ನಾವೆಲ್ಲದಕ್ಕೂ ಸರ್ಕಾರ ಟೀಕೆ ಮಾಡೋ ಪ್ರಶ್ನೆನೇ ಇಲ್ಲ. ಇದ್ರೊಳಗೆ ಸಾಕಷ್ಟು ಜಾಗೃತಿ ಮಾಡಿದ್ದಾರೆ, ಸಾಕಷ್ಟು ಹೇಳಿದ್ದಾರೆ. ಅವರು ಹೊಲದಲ್ಲೇ ಅವರು ಆ ಬಿದ್ದಿದೆ ಮಗು, ಭಾಳ ದೌರ್ಭಾಗ್ಯದ ಸಂಗತಿ. ನಾನು ಎಲ್ಲರಿಗೂ ವಿನಂತಿ ಮಾಡ್ತೇನೆ, ಯಾರು ಕೊಳವೆ ಬಾವಿ ತೆಗೆಸ್ತೀರಿ ಮೊದಲು ಅದನ್ನು ಮುಚ್ಚಿಸೋಕೆ, ಅಂದರೆ ಅದನ್ನು ಕವರ್ ಮಾಡೋ ಕೆಲಸ ಮಾಡಿರಿ. ಈಗ ಪಾಪ ಅವ್ರ ಮಗುನ ಬಿದ್ದದ, ನಾಳೆ ಇನ್ನೊಬ್ಬರ ಮಗು ಅಕಸ್ಮಾತ್ ಬೇರೆದವ್ರ ಮಗು ಬಿದ್ದಿದ್ರೆ ಅವ್ರಿಗೂ ತೊಂದರೆ, ನಿಮಗೂ ತೊಂದರೆ. ಹಾಗಾಗಿ ಹಾಗಾಗಿ ಆ ಮಗು ಬದುಕಿ ಬರಲಿ. ಸರ್ಕಾರ ಎಲ್ಲ ರೀತಿಯಿಂದ ಎನ್ ಡಿ ಆರ್ ಎಫ್ ತಂಡಗಳು ಸಹಿತ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಅದು ಬೇಗ ಮೇಲೆ ಬರಲಿ, ಬದುಕಿ ಬರಲಿ ಅಂತ ಹಾರೈಕೆಯನ್ನು ನಾನು ಮಾಡ್ತೀನಿ, ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಆದರೆ ಅದೇ ಸಮಯದಲ್ಲಿ ಈ ಜಾಗೃತಿ ಬಗ್ಗೆ ಎಲ್ಲರೂ ಇದನ್ನು ಈ ರೀತಿ ನೋಡ್ತಾರೆ ಟಿ ವಿ ಒಳಗೆ. ಆ ರೀತಿ ಘಟನೆಗಳು ಬಂದಾಗ ನಮ್ಮ ಮಾಧ್ಯಮದವರು ಸಹಿತ ಭಾಳ ಸಂವೇದನಾಶೀಲವಾಗಿ ಇಡೀ ದಿವಸ ಅದನ್ನು ತೋರಿಸ್ತಾರೆ. ಯಾಕಂದರೆ ಜನರಲ್ಲಿ ಜಾಗೃತಿ ಮೂಡಲಿ ಅಂತ. ಆದರೂ ಮೂಡ್ತಾ ಇಲ್ಲ ಅನ್ನೋದು ಭಾಳ ನೋವು ತರ್ತದೆ. ಯಾಕಂದ್ರೆ ಆ ಮಗುವಿನ ಫೋಟೋನೂ ನೋಡಿದ್ದು ನಾನು, ಎಷ್ಟು ಸುಂದರವಾದಂಥ ಮಗು ಇದೆ, ಅದು ಹೋಗಿ ಒಳಗೆ ಸಿಕ್ಕೊಂಡಿರುವಂಥದ್ದು, ಅದನ್ನು ನೆನೆಸಿದ್ರೇ ಭಾಳ ಸಂಕಟ ಆಗತ್ತೆ.
Thank you sir.